ಹಾಯ್ ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತು ಸಂಡೇ ಸ್ಪೆಷಲ್ ಏನಂತಂದರೆ ಚಿಕನ್ ಮೊಟ್ಟೆ ಕೋಳಿ. ನೋಡಿ, ನನ್ನ ಮಗಳು ವಾಶ್ ಮಾಡ್ತಾ ಇದ್ದಾಳೆ.
ನನಗೆ ಮಾತ್ರ ಬರಲ್ಲ.
ಅವಳಿಗೂ ಅವಳಿಗೂ ನೀರಿಟ್ಟಿದ್ದೀನಿ ಸ್ನಾನ ಮಾಡ್ಸೋಣ ಅಂತ. ಅದಕ್ಕೆ ನಾನು
ಅವ್ವ ನೋಡಮ್ಮ ಹೆಂಗೈತೆ.
ಅದೆಲ್ಲ ಚಿಕನ್
ಇದೆಲ್ಲ ಗಮ್ಮಿ ಗಮ್ ಥರ
ಕ್ಲೀನಾಗೆಲ್ಲ ವಾಶ್ ಮಾಡಿಕೊಡ್ತಾ ಇದ್ದಾಳೆ. ಅಯ್ಯೋ,
ಕಾಲು.
ಕ್ಲೀನಾಗೆ ವಾಶ್ ಮಾಡ್ತೀನಿ ಅಂತೆಲ್ಲ ಮಾಡು ಅಂತಂದೆ. ನಾನು ಬೆಳ್ಳುಳ್ಳಿ ಎಲ್ಲ ಸುಳ್ಕೊತಾ ಇದ್ದೀನಿ. ಮೊಟ್ಟೆ ಕೋಳಿ ಸಾಂಬಾರು ಮಾಡೋಣ. ಕಬಾಬ್ ಎಲ್ಲ ಮಾಡೋಕ್ಕೆ ಪಾಪ ಅವ್ರಿಗೆ ಕೆಮ್ಮಾಗಿದೆ ಅಂದ್ಬಿಟ್ಟು ನಾನೇ ನೆಕ್ಸ್ಟ್ ಸಂಡೇ ಯಾವಾಗಾರ ಮಾಡ್ಕೊಂಡು.
ಬಿಡು, ನೆಕ್ಸ್ಟ್ ಸಂಡೇ ಮಾಡೋದು.
ಅವಳಿಗೆ ಇಬ್ರಿಗೂ ಕೆಮ್ಮಾಗ್ಬಿಟ್ಟಿದೆ, ಯಾಕೋ ಗೊತ್ತಿಲ್ಲ.
ಮೂಳೆ ಏನು ಮಾಡಲಿ?
ಹಾಂ, ಅಲ್ಲಿ ಕವರೊಳಗೆ ಹಾಕು ಬಂಗಾರಿ.
ಇಲ್ಲ
ಹ್ಞೂ, ನನ್ನ ಮಗಳು ವಾಶ್ ಮಾಡ್ಕೊಡ್ತೀನಿ, ಅವಳು ವಾಶ್ ಮಾಡಿರ್ತಾಳೆ, ಮತ್ತೊಂದ್ಸಲ ನಾನು ವಾಶ್ ಮಾಡ್ಕೊತೀನಿ.
ಎಂತಕ್ಕೆ ಮತ್ತೆ ಎಂತಕ್ಕೆ ಹೇಳ್ತೀಯ ಮಾಡೋಕ್ಕೆ?
ಬಿಡು, ಮಾಡು.
ಮಾಡ್ತೀನಿ.
ಅವನು ಸ್ನಾನ ಮಾಡಿಸ್ದೆ, ಅವನಂತೂ ಮನೇಲೇ ಇರಲ್ಲ, ಆಟಾಡೋಕೆ ಓಡೋಗ್ಬಿಡ್ತಾನೆ.
ಆಟ ನೋಡಿಲಿ, ಅರ್ಧ ಮಾಡ್ಬಿಟ್ಟೆ, ಕಿತ್ಬಿಟ್ಟೆ.
ಹಾಂ, ಕ್ಲೀನಾಗಿ ಎರಡು ಸಲ ವಾಶ್ ಮಾಡು, ಚೆನ್ನಾಗಿರುತ್ತೆ. ಈ ಥರ ಒಂದ್ಸಲ ಮೊಟ್ಟೆ ಕೋಳಿ ಸಾಂಬಾರು ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ.
ಹೋಗಮ್ಮ ಅಮ್ಮ.
ಎಲ್ಲ ಹುರ್ಕೋಬೇಕು, ಹುರ್ಕ ಹುರ್ಕಂಡು ಮಾಡ್ಬೇಕು, ಚೆನ್ನಾಗಿರುತ್ತೆ ಬಾಣಲಿ.
ಮೊಟ್ಟೆ ಎಂತಕ್ಕೆ ಇಲ್ಲೈತೆ?
ಮೊಟ್ಟೆ ಒಂದೇ ಒಂದು ಬಂದಿದೆ ಅಲ್ಲಿ.
ಇದ್ರೊಳಗಡೆ ಹಾಕ್ಲಾ ಇದನ್ನ ಹಿಂಗೆ?
ಹ್ಞೂ,
ಹಿಂಗೆ ಹಾಕಿ. ಎಷ್ಟು ದಪ್ಪದೈತೆ ತೋರಿಸ್ತೀನಿ ಅಲ್ಲಿ.
ಮೊಟ್ಟೆ ಹಿಡ್ಕೊಬಿಟ್ಟು ಏನು ಖುಷಿ ನೋಡಿ ಅವಳಿಗೆ. ಅಮ್ಮ ಬೇಗ ನೀವು ವಾಶ್ ಮಾಡ್ಬಿಟ್ಟು ನಡಿ, ನಾನು ಸ್ನಾನ ಮಾಡಿಸ್ತೀನಿ ನಿನಗೆ.
ಇದು ಲಿವರ್.
ಬಾಣಲಿ ತಗೊಳ್ಳಿ ಒಂದು, ಇದನ್ನು ಫಸ್ಟು ಹುರ್ಕೋಬೇಕು. ಎಲ್ಲ ಎಲ್ಲ ಹುರ್ಕೊಳೋದ ಫಸ್ಟು. ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ, ಒಂದು ಎರಡು ಮೂರು ಸ್ಪೂನಷ್ಟು. ಇದು ಹುರ್ಕೊಳಕ್ಕಷ್ಟೆ. ಬೆಳ್ಳುಳ್ಳಿ ಶುಂಠಿ ಹಾಕ್ಕೊಳ್ಳಿ, ಬೆಳ್ಳುಳ್ಳಿ ಶುಂಠಿ ನೋಡ್ಕೊಳ್ಳಿ, ನಿಮಗೆ ಚಿಕನ್ ಎಷ್ಟಿದೆ ನೋಡ್ಕೊಬಿಟ್ಟು ಹಾಕ್ಕೊಳ್ಳಿ. ಒಂದೆರಡು ಗೆಡ್ಡೆ, ಒಂದು ಚಿಕ್ಕ ಚಿಕ್ಕದು ಎರಡು, ಇಲ್ಲಾಂದರೆ ಒಂದು ಹದಿನೈದು ಹದಿನೈದು ಎಸ್ಲಷ್ಟು ಹಾಕ್ಕೊಳ್ಳಿ. ಶುಂಠಿ ಒಂದು ಎರಡು ಒಂದು ಇಂಚಷ್ಟು ಎರಡು ಇಂಚಷ್ಟು ಹಾಕ್ಕೊಳ್ಳಿ. ಆಮೇಲೆ ಈರುಳ್ಳಿ, ಈರುಳ್ಳಿ ನಾನು ಹಂಗಂಗೆ ಕುಯ್ದು ಕುಯ್ದು ಹಾಕ್ಕೊತಾ ಇದ್ದೀನಿ ನೋಡಿ. ಅದು ಹುರ್ಕೊಳಕ್ಕಲ್ವಾ ನೋಡಿ, ಹಿಂಗೆ ಕುಯ್ದು ಕುಯ್ದು ಹಾಕ್ಕೊತೀನಿ. ಹಿಂಗೆ ಕುಯ್ದು ಕುಯ್ದು ಒಂದೆರಡು ಈರುಳ್ಳಿ ಹಾಕ್ಕೊತೀನಿ. ಒಂದೇ ಒಂದು ಟೊಮೊಟೊ ಹಾಕ್ಕೊಳ್ಳಿ ಅಷ್ಟೇ. ಎಲ್ಲ ಇದರೊಳಗೆ ಹಾಕೊಂಬಿಡ್ಬೇಕು, ಮಸಾಲೆ ಒಳಗೇ. ಹುರ್ಕೋಬೇಕಾದ್ರೆ ಹಾಕೊಬಿಟ್ರೆ ರುಬ್ಕೊಳೋದಷ್ಟೇ, ಏನು ಕೆಲಸ ಇರೋಲ್ಲ. ಈರುಳ್ಳಿ ಹಾಕ್ಕೊಳ್ಳಿ, ಒಂದು ಒಂದಿಷ್ಟು ಚಕ್ಕೆ ಹಾಕ್ಕೊಳ್ಳಿ, ಒಂದು ಒಂದು ನಾಲ್ಕೈದು ಲವಂಗ ಹಾಕ್ಕೊಳ್ಳಿ.
ಕ್ಲೀನಾಗಿ ಕ್ಲೀನಾಗಿ ಬ್ರೌನ್ ಆಗೋವರೆಗೂ ಹುರ್ಕೋಬೇಕು ಹುರ್ಕೋಬೇಕು ಎಲ್ಲದನ್ನು. ಸಾಕು, ನಾನು ಸ್ವಲ್ಪ ಸಾಂಬಾರು ಮಾಡ್ತಾಯಿದ್ದೀನಿ, ಸುಮ್ಮನೆ ಇದಾಗ್ಬಿಡುತ್ತೆ ಅಂತ ಅಷ್ಟೆ. ಹಂಗೆ ಒಂದು ಟೊಮೊಟೊ ಕುಯ್ದು ಹಾಕ್ಕೊಳ್ಳಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಯಪ್ಪ, ಇವಾಗಂತೂ ಮೇಲೆ ಮಾತ್ರ ಚೆನ್ನಾಗಿರುತ್ತೆ, ಒಳಗೆ ಏನಾಗಿರುತ್ತೆ ಅಂತಲೇ ಗೊತ್ತಾಗಲ್ಲ. ಒಂದು ಟೊಮೊಟೊ ಸುಮ್ಮನೆ ರುಬ್ ರುಬ್ತೀನಲ್ವಾ, ಮೇಲೆ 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 ಹಂಗೆ ಕುಯ್ದು ಹಾಕೊಳ್ಳಿ. ನೋಡಿ, ಒಂದು ಟೊಮೊಟೊ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಮಾತ್ರ. ಈ ಥರ ಗ್ರೇವಿನೂ ಮಾಡ್ಕೋಬೋದು. ಚಿಕನ್ ಗೊಜ್ಜು ಏನಾರ ಮಾಡ್ತೀರಲ್ಲ, ಈ ಥರ ನೀವು ಎಲ್ಲ ಹುರ್ಕೊಂಡ್ಬಿಟ್ಟು ರುಬ್ಬಿದ್ರೆ ಏನು ಟೇಸ್ಟ್ ಇರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಂ, ಹಿಂಗೇನೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಷ್ಟು ಚೆನ್ನಾಗಿರುತ್ತೆ ನೋಡಿ ಬೇಕಾರೆ. ಈ ಥರ ಮಾಡಿದ್ರೆ ಎಲ್ಲ ಹಂಗಂಗೇನೆ ಉತ್ತರಿಸೋದೇನು ಬೇಡ, ಸುಮ್ಮನೆ ಇದೆಲ್ಲ ಹುರ್ಕೋಬೇಕಲ್ವಾ. ಲಾಸ್ಟಿಗೆ ಕಾಯಿ ತುರಿ ಹಾಕ್ಕೊಳ್ಳೋಣ ಅಷ್ಟೇ. ಕಾಯಿ ತುರಿ ಹಾಕ್ಕೊಂಡು ಒಂಚೂರು ಕಡಲೆ ಹಾಕ್ಕೊಂಡು ಇನ್ನು ಧನಿಯಾ ಪೌಡ್ರು ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ರುಬ್ಕೊಳೋದು ಅಷ್ಟೇ. ಲಾಸ್ಟಿಗೆ ಕಾಯಿ ತುರಿ ಹಾಕ್ಕೊಳ್ಳಿ. ಒಂದು ಕುಕ್ಕರ್ ತಗೊಳ್ಳಿ. ಕುಕ್ಕರಿಗೆ ಒಂದು ಒಂದು ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ, ಜಾಸ್ತಿ ಏನು ಹಾಕ್ಕೋಬೇಡಿ. ಯಾಕೆಂದರೆ ಚಿಕನಲ್ಲಿ ಸ್ವಲ್ಪ ಜಿಡ್ಡಿನಂಶ ಇರುತ್ತಲ್ಲ, ಅದಕ್ಕೋಸ್ಕರ ಚಿಕನ್ ಹಾಕ್ಕೊಳ್ಳಿ. ನೀವು ಒಂದು ಅರ್ಧ ಈರುಳ್ಳಿ ಹಾಕ್ಬಿಟ್ಟು ಈರುಳ್ಳಿ ಫ್ರೈ ಆದಮೇಲೆ ಚಿಕನ್ ಹಾಕ್ಕೊಳ್ಳಿ. ಚಿಕನ್ ಫುಲ್ಲು ಉಪ್ಪು ಅರಿಶಿನ ಪುಡಿ ಹಾಕೊಂಬಿಟ್ಟು ಫುಲ್ಲು ನೀರು ನೀರು ಸುಂಡೋವರೆಗೂ ಹಾಕೋಬೇಕು. ಅಂದರೆ ಫುಲ್ಲು ನೀರು ಬಿಡ್ಕೋಬೇಕು. ಅವಾಗವರೆಗೂ ನಾವು ಸ್ವಲ್ಪ ತುಂಬ ಕುಕ್ಕರ್ ಕ್ಲೋಸ್ ಮಾಡಬಾರ್ದು, ಮೀಡಿಯಮಾಗಿ ಇಟ್ಬಿಟ್ಟು ಇದು ಇದಾಗಬೇಕು, ನೀರೆಲ್ಲ ಸೀಕೋಬೇಕು. ಆಮೇಲೆ ನಾವು ಖಾರ ರುಬ್ಕೊಳ್ಳೋಣ. ಖಾರ ಮಾಮೂಲಿ ಹೇಳಿದ್ನಲ್ಲ, ಅದಕ್ಕೆ ಮಾಮೂಲಿ ಧನಿಯಾ ಪೌಡ್ರು ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕಡಲೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಇವಾಗ ನೋಡಿ ಈ ಥರ ಆಗಿದೆ. ಇದಕ್ಕೆ ನಾವು ಮಸಾಲೆ ಹಾಕ್ಕೊಂಬಿಟ್ಟು ಫುಲ್ ಮಿಕ್ಸ್ ಮಾಡ್ಕೊಳ್ಳೋಣ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನೀವು ಗ್ರೇವಿ ಬೇಕು ಅಂದರೆ ಇದು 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 ಮೊಟ್ಟೆ ಕೋಳಿ ಬೇಡ, ಮಾಮೂಲಿ ಬೈಲರ್ ಕೋಳಿ ಬರುತ್ತೆ, ಅದ್ರಲ್ಲಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದು ಮೊಟ್ಟೆ ಕೋಳಿಲಿ ಯಾಕೆಂದರೆ ಟೇ ಸಾಂಬಾರು ಟೇಸ್ಟ್ ಬರುತ್ತೆ, ಆದರೆ ನಮ್ಮ ಚಿಕನೇ ಸಿಗೋಲ್ಲ ಬಾಯಿಗೆ, ಫುಲ್ಲು ಎಲ್ಲ ಬರೀ ಮೂಳೆ ಮೂಳೆನೇ ಸಿಗುತ್ತೆ. ಇದ್ರ ಥರ ಕೋಳಿ ಥರ ಆಗ್ಬಿಡುತ್ತೆ, ಏನು ಮಾಂಸನೇ ಇಲ್ದಿದ್ದ ಕೋಳಿ ಥರ. ಆದರೆ ಸಾಂಬಾರು ಮಾತ್ರ ಟೇಸ್ಟ್ ಸೂಪರಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ಬಿಟ್ಟು ಕ್ಲೀನಾಗಿ ಒಂದು ಎರಡು ಮೂರು ಒಂದು ಜಾಸ್ತಿ ವಿಸಿಲ್ ಹೊಡಿಸ್ಬೇಕು. ಯಾಕೆಂದರೆ ಫಸ್ಟು ನಾವು ಒಂದು ನಾಲ್ಕೈದು ವಿಸಿಲ್ ಹೊಡಿಸ್ಬೇಕು. ಅರಿಶಿನ ಪುಡಿ ಉಪ್ಪು ಹಾಕೊಂಬಿಟ್ಟು ಆಮೇಲೆ ಮಸ್ ಮಸಾಲೆ ಹಾಕಾದ್ಮೇಲೆ ಒಂದು ಎರಡು ಮೂರು ವಿಸಿಲ್ ಕೂಗಿಸ್ಕೋಬೇಕು. ನೋಡ್ಕೋಬೇಕು, ಮುಟ್ಬಿಟ್ಟು ನೋಡ್ಬಿಟ್ಟು ಮೆತ್ತಗಿರೋದು ನೋಡಿ ನಾವು ವಿಸಿಲ್ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು. ಚೆನ್ನಾಗಿತ್ತು ಮಾತ್ರ ಮೊಟ್ಟೆ ನೋಡಿ. ನನ್ನ ಮಕ್ಳಿಗೆ ಮಾತ್ರ ಮೊಟ್ಟೆ ಅಂದರೆ ಇಷ್ಟ. ಆ ಮೊಟ್ಟೆ ಗುದ್ದಿರೋ ಚಿಕ್ಕ ಚಿಕ್ಕ ಕಟ್ ಮಾಡಿ ಎಲ್ಲದನ್ನು ಕೂಗಿಸ್ಕೊಂಡೆ. ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡೆ, ಸೌತೆಕಾಯಿ ಕಟ್ ಮಾಡ್ಕೊಂಡಿದ್ದೆ. ಎಷ್ಟು ಸಾಂಬಾರು ಗಮ್ ಅಂತ ಇದ್ರು ಒಂದ್ಸಲ ಟ್ರೈ ಮಾಡಿ ನೋಡಿ. ಮೊಟ್ಟೆ ಮೊಟ್ಟೆ ಕೋಳಿ ಸಾಂಬಾರು ಎಷ್ಟು ಚೆನ್ನಾಗಿರುತ್ತೆ. ನಾಟಿ ಕೋಳಿ ಸಾರನ್ನು ಅಷ್ಟೇ ಇದೇ ಥರ ಮಾಡ್ಕೊಳ್ಳಿ. ಆದರೆ ಮಸಾಲೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಅಷ್ಟೇ. ಟೇಸ್ಟ್ ಎಷ್ಟು ಚೆನ್ನಾಗಿತ್ತು ಅಂದರೆ ಬಿಸಿ ಬಿಸಿ ಮುದ್ದೆ, ರಾಗಿ ಮುದ್ದೆ, ಮ ನಾಟಿ ಇದು ಮೊಟ್ಟೆ ಕೋಳಿ ಸಾಂಬಾರು.
ನೋಡಿ ಫ್ರೆಂಡ್ ಹೆಂಗೆ ಮಾಡ್ತಾನೆ ಅಂತ. ಅವ್ರ ಅಕ್ಕಂಗೆ ಅವ್ರ ಅಕ್ಕಂಗೆ ಕೊಡು ಅಂದರೆ ಅವ್ರ ಅಕ್ಕಂಗೆ ಕೊಡು ಅಂದರೆ ಹೆಂಗೆ ಮಾಡ್ತಾನೆ ನೋಡಿ. ಅಂಗಡಿ ಹೋಗಿದ್ವಿ, ಹಂಗೆ ಮೊಸರು ಮತ್ತು ಹಾಲಿಲ್ಲ ತಗೊಬಂದ್ವಿ ಹಂಗೆ ಹೋಗಿ. ಅದಕ್ಕೆ ಇಲ್ಲೊಂದು ಸ್ವಲ್ಪ ಕುತ್ಕೊಂಡಿದ್ದೆ. ಅಪ್ಪ ಗಾಳಿಗೆ ನೋಡಿ ಬಂದ್ಲು ನನ್ನ ಮಗಳು.
ಸಾಕು, ಸೈಡ್ ಬರಕ್ಕೆ ನಾನು ನಿಲ್ಲಿಸ್ತೀನಿ ನಿಲ್ಲಿಸ್ತೀನಿ. ಅಮ್ಮ ನೋಡಮ್ಮ, ಕೆಟ್ಟ ಬುದ್ಧಿ. ನನ್ನ ಸೈಕಲ್ ರಿಪೇರಿ ಮಾಡಿಸ್ಲಿ ಕಣೋ. ಆ, ಅಮ್ಮ, ನನ್ನ ವಿಡಿಯೋ ಮಾಡಿ.
ಅಯ್ಯೋ, ಹಾಂ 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 ಸರಿ, ಹಾಂ ಇಳಿತಾನೆ. ಯಾವ ಹ್ಞೂ ಬಿಸ್ಕೆಟ್ ತಿಂದ ಅಕ್ಕಂಗೆ ಕೊಡಮ್ಮ, ಅಕ್ಕಂಗೆ ತಿನ್ಕೊ ಬಂಗಾರ.
ಇದು.
ಹ್ಞೂ ಜರ್ಕಮ್ಮು. ಈ ಗಂಡು ಮಕ್ಕಳೇ ಅಷ್ಟು. ಬಂದ ಬಂದ ರಾಜ ಹೀರೋ ಸೈಕಲ್ ನೋಡಿ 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 ಹೆಂಗ್ ಕಿಕ್ ಮೆಕ್ಕ. ಅಪ್ಪು ಈ ಥರ ಎಲ್ಲ ಮಾಡಿದ್ರೆ ಅಪ್ಪನ ಹತ್ರ ಹೇಳ್ತೀನಿ,
ಹ್ಮ್ ಸೈಕಲ್ ತಗೋ.
ಸೈಕಲ್ನ ಕಿತ್ತಿಕ್ಕತ್ ನಿಮ್ಮಪ್ಪ.
ನಾನು ಚಿಕ್ಕದು ಟೈಯರು. ಹ್ಮ್ ಸಣ್ಣ ದಪ್ಪ ಇರಬೇಕು.
ಅಂದರೆ ನಿಂದು ನಿಂದು ಅಪ್ಪ ಇದೆ.
ನಂಗೆ ಕೊಡಕ್ಕ ಚೂರು. ಅಮ್ಮ, ನಾನು ಬಿಸ್ಕೆಟ್ ಕೊಟ್ಟೆ ತಾನೆ.
ಹ್ಞೂ ನಡಿ.
Mother is doing the cake.
ನೋಡಿ ಫ್ರೆಂಡ್, ಎಲ್ಲ ಓದ್ಕೊತಾ ಇದ್ದಾರೆ ಇವಾಗ. ನಾನು ಅದಕ್ಕೇ ಕೇಕ್ ಮಾಡೋಣ ಅಂತ ಕೇಕ್ ಮಾಡಿಕೊಡ್ತಾ ಇದ್ದೀನಿ.
ಇದು ತಮಿಳ್ನಾಡು ಅಲ್ಲಿ ಮಾಡಿರೋದು ಅಮ್ಮ, ಇದು ತಮಿಳ್ನಾಡು ಅಲ್ಲಿ ಇದು ಮಾಡೋದು ನಾವು.
ಕೇಕ್ ಮಾಡೋಣ ಅಂತ ಸ್ನ್ಯಾಕ್ಸಿಗೆಲ್ಲ ಆಗುತ್ತೆ ಬೆಳಗ್ಗೆಗೆ ಅಂತ ನೋಡಿ ತಗೊಬಂದಿದ್ನಲ್ಲ, ಕೇಕ್ ರೆಡಿ ಮಾಡ್ತಾಯಿದ್ದೀನಿ.
ನಾನೇ ಪ್ಯಾಕ್
ಒಂದು ಸ್ವಲ್ಪ ಚಪಾತಿ ಹಿಟ್ಟು ಕಲ್ಸ್ಕೊಂಡು ಚಪಾತಿ ಮಾಡ್ಕೊಂಡ್ರೆ ಆಗುತ್ತೆ ರಾತ್ರಿ ಹೊತ್ತು ರಾತ್ರಿಗೆ.
ಆಗಿ ಏನಂತ What did I do, Asha? ಏನ್ ಮಾಡಿದೆ ಆಶಾ ನಾನು? ನಾನು ನಿನಗೆ ಏನು ಮಾಡಿದೆ?
ಚಪಾತಿ ಹಿಟ್ಟು ಕಲಿಸ್ಬಿಟ್ಟು ಚಪಾತಿ ಮಾಡ್ಕೊಂಡ್ರೆ ಆಗುತ್ತೆ. ಸಾಂಬಾರಿದೆ ಸ್ವಲ್ಪ, ಅದಕ್ಕೆ ಪಾತ್ರೆ ಇಲ್ಲ, ಒಂದು ನಾಲ್ಕಿದೆ ಪಾತ್ರೆ. ಕೇಕ್ನ ಫಸ್ಟ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನಾವೇ ಮಾಡ್ಬೋದು ಮನೇಲಿ, ಎಷ್ಟು ಚೆನ್ನಾಗಿರುತ್ತೆ ನೋಡಿ.
ಈಗ ಓದ್ಕೋಬೇಕು. Why ನೇ why nation it
ನೋಡಿ ಈ ಥರ ಮೋಲ್ಡ್ ಇಟ್ಕೊಂಡಿದ್ದೀನಿ. ಬೇರೆ ಥರ ತಗೊಬರ್ಬೇಕು ಮೋಲ್ಡು, ಇದು ಒಂದೇ ಒಂದಿದೆ. ಹಾರ್ಟಿಂದ ಒಂದು ಸರ್ಕಲ್ದು ಒಂದು ತಗೊಬರ್ತೀನಿ.
ತಗೋಬ ತಗೋಬ, ಎಲ್ಲ ತರ ತಗೋಬ. ಮಸ್ತ್ ಆಡ್ ತಗೋಬ ಅಮ್ಮ.
ಓಕೆ, ಮೂರು ಥರ ತಗೊಬರ್ತೀನಿ. ಹಾರ್ಟು, ಸರ್ಕಲ್ಲು, ಸ್ಕ್ವಯರ್ ಐತೆ.
ಸ್ಕ್ವಯರು, ರೆಕ್ಟಾಂಗಲ್ಲು, ಓವಲ್ಲು ಎಲ್ಲ ತರ ತಗೊಬಂದು ಇಟ್ಕೊಬಿಡು.
ಹಾಂ ಹ್ಞೂ ನಮ್ಮನೇಲಿ ಯಾರು ಯಾರಿಗೆ ಇಷ್ಟ ಇಲ್ಲ ಅಂದರೆ ನನ್ನ ಮಗ್ಳಿಗೆ ಇಷ್ಟ.
ಕೇಕ್ ಅಂಗಡಿ ಇಟ್ಕೊಬಿಡು. ಇದೇನಿದು? C L D cold ಗೋಲ್ಡಾ?
Cold cold. You another part of the world why dash ಯಾವುದು ಅಂತ can weather ತೆಗಿ. ಕ್ವಶನ್ನೇ ಎಷ್ಟು ನೆಟ್ಟಿದೆ.
ಕ್ವಶನ್ನೇ ಅದು. Be different places application full ಅದೇ ಕ್ವಶನ್ನೇ ಅದು ಫುಲ್ಲು.
Question ಒಳಗೆ ಐತಾ? ಅಷ್ಟೇ.
ಹಾಂ, ಫುಲ್ಲು. ಇವಾಗ ನೆಕ್ಸ್ಟ್ ಆನ್ಸರ್ ಓದ್ಕೋಬೇಕು.
ಯಾ, ಇಲ್ಲ ಅಮ್ಮ, ಕ್ವಶನು ಇಲ್ಲಿ ಹೋಗಿ ಅಷ್ಟೇ.
ಅದೇ ಹೇಳಿದ ಕ್ವಶನ್ ಅಲ್ಲರಿಗೂ ಇದು ಆನ್ಸರ್ ಫುಲ್ಲು. ಹ್ಞೂ, because ಓದ್ಕೋ. ಅಲ್ಲಿ ನೋಡಿ ನೆಕ್ತಾ ಇದ್ದಾನೆ
ಕೇಕ್ ತೋರ್ಸೋಣ ಹೆಂಗಿದೆ ಅಂತ.
ನೋಡಲ್ಲಿ.
ತಗೋ ಅಮ್ಮ, ನನಗೆ ನೆಕ್ಕಿಯ ನಾನು ಕೊಡ್ತೀನಿ.
ಕೇಕ್ ಕೇಕ್ ಮಾಡೋಕ್ಕಿಂತ ಮುಂಚೆನೇ ನೋಡಲ್ಲಿ.
ಬೇಡ ಬೇಡ.
ನಿಮ್ಮ ಮನೇಲಿ ಹಿಂಗೇನ ಮಕ್ಳುಗಳು ನೋಡಿ, ನಮ್ಮ ಮನೇಲಂತೂ ಹಿಂಗೆ ಆಡ್ತವೆ ನೋಡಿ.
ಅಮ್ಮ, ಅಕ್ಕ ಅಷ್ಟು ತಿಂತಮ್ಮ. ಒಂದೇ ಇಲ್ಲಿ, ಒಂದೇ ಒಂದೇ ಗೊತ್ತಮ್ಮ. ಹಂಗಂದ್ರೆ ಫುಲ್ ಕೈ ಏನಾಯ್ತವ? ಅದರಿಂದ ಮಾಡ್ಬೋದು ಅಕ್ಕ. ಒಂದು ಬಾಯ್ಸ್ಕೊಂಡೇ ಇಲ್ಲ ಅಕ್ಕ, ಹಂಗೆ ಐತೆ ಇದು.
ಬಟರ್ ಪೇಪರ್ ಹಾಕ್ತೀನಿ. ಹಸಿಟ್ಟು ಹಾಕು, ಹಂಗೆ ಮಾಡ್ಬೋದು.
ಹಸಿಟ ಹಸಿಟ ಕೇಕ್ ಮಾಡ್ತಾರಮ್ಮ. Where is my We study about our forefathers, we study about the ancient We it answers many questions.
ಇದನ್ನು ಸರ್ಕಲ ಕಟ್ ಮಾಡಿ.
Hey, why are you taking of the earth have different and weather.
The artifacts, the ಆಮೇಲೆ ಅರ್ಲಿ ಹ್ಯೂಮನ್, ಆಮೇಲೆ ಮೆಥಾಡಿಕ್ Age, ಆಮೇಲೆ ಆರು ನಿಮಿಷ ಇಟ್ಟಿದ್ದಕ್ಕೆ ಸುಟ್ಟೋಗಿತ್ತು ತಾನೆ?
ಹಾಂ, ಹತ್ತು ನಿಮಿಷ ಏನ
Family.
ನೋಡಿ ಆಗಿದೆ, ಬಿಸಿ ಇದೆ, ಸುಡ್ತಾ ಇದೆ.
The water and the part B A M L A G E.
ಇನ್ನೊಂದು ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದೆ, ಅದಕ್ಕೆ ಇನ್ನೊಂದು ಸ್ವಲ್ಪ ಇಟ್ಟಿದ್ದೀನಿ. ಚಿಕ್ಕ ಬೌಲಲ್ಲಿ ಇಟ್ಟಿದ್ದೀನಿ.
The dam.
Not connected.
Damming.
ಜಾಸ್ತಿ ಈ ಸತಿ ಜಾಸ್ತಿ ಮಾಡಿಬಿಟ್ಟಿದ್ದೀನಿ. ಓ ಒಂದೂವರೆ ಕಪ್ ಮಾಡ್ತಿದ್ದೆ, ಈ ಸತಿ ಎರಡು ಸರಿ ಎರಡು ಕಪ್ ಹಾಕ್ಬಿಟ್ಟಿಕ್ಕೆ ಜಾಸ್ತಿ ಆಯಿತು.
ಮಾ, ಇದೇನಿದು?
ಓದ್ಕೋತಾ ಇದ್ದ ನನ್ನ ಮಗ.
ಎಲ್ಲೋಯ್ತು?
ನೋಡಿ ಫ್ರೆಂಡ್ಸ್, ಮಾಡಿದೆ ಚಿಕ್ಕ ಬೌಲಲ್ಲಿ ಮಿಕ್ಕಿತ್ತಲ್ಲ ಅದನ್ನು ಮಾಡಿದೆ, ಚೆನ್ನಾಗಿ ಬಂದಿತ್ತು. ಮೇಲ್ಗಡೆ ಪಾನ್ಕದ್ದು ಕೆಳಗೆ ಉಲ್ಟಾ ಮಾಡಿದ್ದೀನಲ್ಲ, ಅದು ಪಾನ್ಕದೆಲ್ಲ ಬಂದಿದೆ. ಬಿಸಿ ಬಿಸಿ ತಿಂತಾ ಇದ್ದಾರೆ, ಅದಕ್ಕೆ ಒಂಥರ ಇದ್ರ ಥರ ಇದೆ. ಅಮ್ಮ ಯಾವ ಥರ ಇದೆ ಅದೇ ಮೀನಾಕ್ಷಿ ಮರಲ್ಲಿ ಕೊಡ್ತಾರಲ್ಲ, ಹಿಂದಕ್ಕೆ ಹೋಗಪ್ಪು, ಮೀನಾಕ್ಷಿ ಮರಲ್ಲಿ ಕೊಡ್ತಾರಲ್ಲ ಅದೇ ಬಿಸಿ ಬಿಸಿದು ಕೇಕ್ ಅದೇನೋ ಕೊಡ್ತಾರಲ್ಲ, ಅದೇನು ಗೊತ್ತಿಲ್ಲ ಅವೆಲ್ಲ Hot chocolate cake ಅಂತ ನೋಡಿ ಆ ಥರ ಇದೆ ಅಂತ ಹೇಳ್ತಾ ಇದ್ದಾಳೆ.
ಅದೇನೋ ಅವತ್ತು ತಿಂದಿದ್ವಿ. Hot chocolate cake. ಹಂಗೆ ಇರೋದಿದು ಅವತ್ತು. ಹ್ಮ್
ಬಿಸಿ ಇತ್ತು ತಾನೆ ಅದನ್ನು?
ಬಿಸಿ ಬಿಸಿದೆ.
ನೋಡು, ಹೊಗೆ ಬತ್ತೈತೆ.
ಸರಿ ಅಂದ್ಬಿಟ್ಟು ನಾನು ಚಪಾತಿ ಹಿಟ್ಟು ಒಂಚೂರು ಕಲಸಿದ್ದೆ. ಸಾಂಬಾರು ಹೆಂಗೋ ಇತ್ತಲ್ಲ, ಅದಕ್ಕೆ ಚಪಾತಿ ಮಾಡ್ಕೊಂಡು ಬಿಸಿ ಬಿಸಿ. ನನ್ನ ಮಕ್ಕಳಂತೂ ಕೇಕ್ ತಿಂದ್ಬಿಟ್ಟು ಬೇಡ ಬೇಡ ಅಂತ ಇದ್ರು. ಸರಿ ಅಮ್ಮ ಸ್ವಲ್ಪ ಸ್ವಲ್ಪ ತಿನ್ನಿಸ್ತೀನಿ, ಬರೀ ಖಾಲಿ ಹೊಟ್ಟೆಲಿ ಒಂಥರ ಕೇಕ್ ತಿನ್ನೋದಕ್ಕೆ ಅದಕ್ಕೂ ವಾಮಿಟ್ ಬಂದಂಗೆ ಆಗುತ್ತೆ ಅಂದರೆ, ಸರಿ ಅಮ್ಮ ನಂಗೆ ಒಂದು ಅರ್ಧ ತಿನ್ನಿಸು ಅಂತ ಸರಿ ಅಂದ್ಬಿಟ್ಟು ನಾನು ಒಂದು ಎರಡು, ನನಗೂ ಬೇಕಾಗಲಿ, ನಾನು ಕೇಕ್ ತಿಂದೆ ಅವ್ರ ಜೊತೆಗೆ, ಅದಕ್ಕೆ ನನಗೂ ಒಂದು ಅವರಿಬ್ಬರಿಗೂ ಒಂದೊಂದು ಅಂದ್ಬಿಟ್ಟು ಮೂರು ಮಾಡಿಕೊಂಡೆ. ಅವ್ರು ತಿಂದರು, ಒಂದೊಂದು ಚೂರು ಚೂರು ತಿನ್ನಿಸ್ತೀನಿ ನಾನೇ. ಚಿಕನ್ ಸಾಂಬಾರು ಇತ್ತಲ್ಲ ಸ್ವಲ್ಪ ಇತ್ತು ಸಾಕು, ಇವಾಗ ಈಗೆಲ್ಲ ಖಾಲಿ ಮಾಡಿಬಿಟ್ರೆ ನಾಳೆಗಿನ ಸೋಮವಾರ ಎಲ್ಲ ತಿನ್ನೋದಿಲ್ಲ ಅಂದ್ಬಿಟ್ಟು ನಾನು ನಮ್ಮ ಮನೆಯವರು ಬಂದರು, ಅವರಿಗೂ ಮಾಡ್ಕೊಟ್ಬಿಟ್ಟು ನಾನು ನನ್ನ ಮಕ್ಳಿಗೆ ತಿನ್ಸೋಣ ಅಂದ್ಬಿಟ್ಟು ಮಾಡ್ಕೊಂಡು ಇವಾಗ ತಿನ್ನಿಸ್ತಾ ಇದ್ದೀನಿ. ಎಲ್ಲ ತಿಂದ ಎಲ್ಲ ಆಯಿತು. ಅದಕ್ಕೆ ಸ್ವಲ್ಪ ರಾತ್ರಿಗೆ ಇದು ಬೆಳಗ್ಗೆ ದೋಸೆಗೆ ಏನಾದ್ರು ನೀರು ದೋಸೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನೆನಾಕೋಣ ಅಂದ್ಬಿಟ್ಟು ಪಾತ್ರೆ ಎಲ್ಲ ತೊಳೆದು ಎಲ್ಲ ವಾಶ್ ಮಾಡಿಕೊಂಡೆ.
ಮನೆ ಕೆಲಸ ಎಲ್ಲ ಮಾಡ್ಕೊಂಬಿಟ್ಟು ನಾನು ರಾತ್ರಿ ನೆನೆ ಹಾಕ್ಬಿಟ್ಟೆಲ್ಲ ಮನ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಮಾಮೂಲಿ ಒಂದೂವರೆ ಲೋಟ ಒಂದು ಕಾಲು ಲೋಟ ಹಾಕ್ಕೊತೀನಿ. ನೀವು ಜಾಸ್ತಿ ಬೇಕು ಅಂದರೆ ಎರಡು ಲೋಟ ನೆನೆ ಹಾಕ್ಕೋಬೋದು. ನಾನು ಒಂದೂವರೆ ಲೋಟ ಒಂದು ಕಾಲು ಲೋಟ ನೆನೆ ಹಾಕ್ಕೊತೀನಿ. ಇದು ಮಾಮೂಲಿ ಬೆಳಗ್ಗೆಗೆ ಕಾಯಿ ಹಾಕೊಂಡು ರುಬ್ಕೊಳೋದು ಅಷ್ಟೇ. ಬಿಸಿನೀರು ಕುಡಿಯೋಣ, ಒಂಥರ ಆಗ್ತಿತ್ತಲ್ಲ ಅಂದ್ಬಿಟ್ಟು ನಾನು ಬಿಸಿನೀರು ಕುಡ್ದು ಇನ್ನು ಮನ್ಕೊಂಬಿಡೋಣ, ಇನ್ನು ಬೆಳಗ್ಗೆ ಎದ್ದೇನು ಕೆಲಸ ಇರಲ್ಲ, ನೀರು ದೋಸೆ ಇರೋದು, ನೀರು ದೋಸೆ ಅಲ್ವಾ, ರುಬ್ ರುಬ್ಕೊಂಬಿಟ್ಟು ದೋಸೆ ಮಾಡಿ ಚಟ್ನಿ ಮಾಡ್ಕೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ಇವಾಗ ಬಿಸಿನೀರು ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಇನ್ನು ಮಾರ್ನಿಂಗ್ ಮತ್ತೆ ಹಂಗೆ ರುಟೀನ್ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಅಪ್ಪು, ಎದ್ದೇಳ್ರಿ ಇಬ್ಬರು ಬೇಗ ಮೇಕೆ, ಟೈಮ್ ಆಯಿತು.
ಬೆಳಗ್ಗೆ ಮಕ್ಕಳಿಗೆಲ್ಲ ಎದ್ದೇಳಿಸ್ತಾ ಇದ್ದೆ.
ಬಲ್ಗಡೆ ಇದಮ್ಮ, ರೈಟ್ ಸೈಡು. ಅಪ್ಪು, ಅಪ್ಪು.
ಎಕ್ಸಸೈಸ್ ಎಲ್ಲ ಮಾಡ್ಕೊಂಡ್ಬಂದೆ, ಅವ್ರನ್ನೂ ಎದ್ದೇಳಿಸಿದ್ದೀನಿ. ಅದಕ್ಕೇ ಬೇಗ ಫ್ರೆಶ್ ಅಪ್ ಆಗಲಿ ಅಂದ್ಬಿಟ್ಟು. ಅದಕ್ಕೆ ನೀರು ದೋಸೆಗೆ ರಾತ್ರಿ ನೆನೆ ಹಾಕಿದ್ನಲ್ಲ, ಅದಕ್ಕೆ ರುಬ್ಬಿಡ್ತೀನಿ. ಅದೊಂದು ಐದು ನಿಮಿಷ ಹತ್ತು ನಿಮಿಷ ಅಷ್ಟೇ. ಸ್ವಲ್ಪ ನೆನ್ಕೊಂಡ್ರೆ ಸಾಕು, ಒಂಚೂರು ಒಂದು ಉಪ್ಪು ಹಾಕ್ಬಿಟ್ಟು ಒಂದು ಹತ್ತು ನಿಮಿಷದವರೆಗೆ ಅಷ್ಟೇ. ಅದಕ್ಕೇ ಇವಾಗ ರುಬ್ಬಿಡ್ತೀನಿ. ಬಿಸಿನೀರೆಲ್ಲ ಕಾಯಿಸ್ಬಿಟ್ಟು ಫ್ಲಾಸ್ಕಲ್ಲಿ ಇಟ್ಬಿಟ್ಟಿರ್ತೀನಿ ನೋಡಿ. ಇದರಲ್ಲಿ ಇಟ್ಬಿಟ್ರೆ ಬಿಸಿ ಇರುತ್ತಾ, ಆಮೇಲೆ ಅವ್ರಿಗೆ ಎದ್ದಾಗ ಕುಡಿಯೋಕೆ ಹಾಕ್ಕೊಟ್ಬಿಡ್ತೀನಿ. ಸುಮ್ಮನೆ ಮತ್ತೊಂದು ಸಲ ಬೇರೆ ಕಾಯಿಸ್ಬೇಕು. ಅದಕ್ಕೆ ನಾನೇ ಕುಡಿಬೇಕಾದ್ರೆ ದೊಡ್ಡದ್ರಲ್ಲಿ ಕಾಯಿಸ್ಬಿಟ್ಟು ಫ್ಲಾಸ್ಕಿಗೆ ಹಾಕ್ಬಿಡ್ತೀನಿ. ಇವಾಗ ನೋಡಿ, ನಿಮ್ಗೆ ಎಷ್ಟು ಬೇಕಷ್ಟು, ನಾವು ಒಂದು ಲೋಟ ಒಂದು ಕಾಲು ಲೋಟ ನೆನೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಎರಡು ಲೋಟ ಜಾಸ್ತಿ ಬೇಕಂದ್ರೆ ಜಾಸ್ತಿ ನೆನೆ ಹಾಕ್ಕೋಬೋದು. ನೋಡಿ, ಒಂದು ನಿಮಿಷಕ್ಕೆ ಕಾಯಿ ಸುಳ್ಕೊಂಬಿಟ್ಟಿದ್ದೆ. ಹಸಿ ಇರುತ್ತಲ್ಲ ನನಗೆ, ಅದಕ್ಕೆ ಬೇಗ ಸುಳ್ಕೊಂಬಿಡ್ತೀನಿ. ಕಾಯೇ ಖಾಲಿ ಆಗ್ಬಿಟ್ಟೈತೆ, ನೋಡಿಕೊಂಡೇ ಇಲ್ಲ ನಾನು. ಅದಕ್ಕೆ ಒಂಚೂರು ರುಬ್ಬಕ್ಕೆ ಒಂಚೂರು ಹಾಕ್ಬೇಕು ಕಾಯಿ ಒಳಗೆ, ಇದು ಅಕ್ಕಿ ಒಳಗೆ, ಸಾರಿ ಅಕ್ಕಿ ಒಳಗೆ ಹಾಕಬೇಕು. ಚೆನ್ನಾಗಿದೆ, ನನ್ನ ಮಕ್ಳಿಗೆ ಒಂಚೂರು ಕೊಡ್ತೀನಿ ಪಾಪ. ಒಂಚೂರು ಚಟ್ನಿಗೆ ಒಂಚೂರು ಬೇಕು, ಅದಕ್ಕೆ ತುರ್ಕೊಬಿಡ್ತೀನಿ. ಅಯ್ಯೋ ಮರ್ತೋಗಿದ್ದೆ. ಆಮೇಲೆ ರಾತ್ರಿ ಎದ್ದುಬಿಟ್ಟು ಈ ಮಧ್ಯೆ ಒಂದ್ಸಲ ಯಾವಾಗ ವಾಶ್ರೂಮ್ಗೆ ಹೋಗ್ಬೇಕಾದ್ರೆ ಎದ್ದುಬಿಟ್ಟು ಅವಾಗ ನೆನೆ ಹಾಕ್ಕೊಂಡಿದ್ದೀನಿ ಕಡಲೆಕಾಳು ಬಟಾಣಿ ಕಾಳು. ಸಾಂಬಾರು ಮಾಡಿಬಿಡೋಣ ಸುಮ್ಮನೆ, ಮತ್ತೆ ಸಾರು ಏನು ಮಾಡೋದಂತಲೇ ತಲೆನೋವು ಆಮೇಲೆ. ಅದಕ್ಕೆ ಬೇಗ ಇವಾಗ ಕಾಯೆಲ್ಲ ತುರ್ಕೊಬಿಟ್ಟು ಬೇಗ ಬೇಗ. ಒಂದೊಂದ್ಸರಿ ಕಾಯಿ ಇರುತ್ತೆ, ಒಂದೊಂದ್ಸರಿ ಇರೋದೇ ಇಲ್ಲ, ಅದಕ್ಕೆ ತಲೆನೋವು. ತುರ್ಕೊಂಬಿಡ್ತೀನಿ ಬೇಗ.
ಎದ್ದುಬಿಟ್ಟು ಇವಾಗ ರೆಡಿ ಆಗ್ತಾಯಿದ್ದಾರೆ ನನ್ನ ಮಕ್ಕಳಿಬ್ಬರು. ನಮ್ಮ ಮನೆಯವರು ಹಳಸಿನ ತಗೊಬಂದಿದ್ದಾರೆ, ಕೊಯ್ಬೇಕು ಮಧ್ಯಾಹ್ನ ಮೇಲೆ ಕೊಯ್ಯೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಳು ರೆಡಿ ಆಗ್ತಾಯಿದ್ದಾಳೆ. ಕೆಮ್ಮು ಮಾತ್ರ ಹೋಗಿಲ್ಲ ನನ್ನ ಮಗಳಿಗಿನ್ನು. ಅವರು ರೆಡಿಯೆಲ್ಲ ಹಾಕ್ಸಿದ್ರು. ನಾನು ಬೇಗ ಬೇಗ ದೋಸೆಗೆ ಬಾಕ್ಸಿಗೆಲ್ಲ ಹಾಕ್ಬೇಕಲ್ವಾ, ಲಂಚ್ ಬಾಕ್ಸ್ಗಳಿಗೆ ಬೇರೆ ಹಾಕ್ಬೇಕು, ಅದಕ್ಕೆ ಟೈಮಾಗಿ ಹೋಗಿದ್ದು. ಇದು ಸ್ವಲ್ಪ ಬೇಯೋದು ಸ್ವಲ್ಪ ನಿಧಾನ, ನೀರು ದೋಸೆ ಅಲ್ವಾ, ಅದಕ್ಕೇ ಬಾಕ್ಸಿಗೆಲ್ಲ ಹಾಕ್ಬಿಟ್ಟು ತಿನ್ನೋಕ್ಕೂ ಕೊಡಬೇಕಲ್ಲ. ಬರೀ ಒಂದು ಸ್ನ್ಯಾಕ್ಸಿಗೆಲ್ಲ ಮಾಮೂಲಿ ಫ್ರೂಟ್ಸ್ ಏನಾದರೂ ಸ್ನ್ಯಾಕ್ಸ್ ಬಿಸ್ಕೆಟ್ ಎಲ್ಲ ಇದ್ದರೆ ಹಾಕ್ತೀನಿ. ತಿನ್ನೋಕೆ ಇವಾಗ ಬೆಳಗ್ಗೆನೇ ತಿಂದ್ಬಿಟ್ಟು ಹೋಗ್ತಾರೆ. ಮತ್ತು ಬಾಕ್ಸಿಗೆ ಇನ್ನೇನು ರೈಸೆಲ್ಲ ಹಾಕೋಕ್ಕೋಗಲ್ಲ, ರೈಸೆಲ್ಲ ತಿನ್ನೋಕೆ ಬೇಜಾರಾಗುತ್ತೆ ಅಂದ್ಬಿಟ್ಟು ದೋಸೆನೇ ಚಟ್ನಿ, ಚಟ್ನಿಗೆ ಒಗ್ಗರಣೆ ಹಾಕ್ತೀನಿ. ಯಾಕೆಂದರೆ ಕಾಯಿ ಚಟ್ನಿ ಅಲ್ವಾ, ಅಲಸೋಗುತ್ತೆ. ನೋಡಿರಿ, ನಿನ್ನೆ ಆಕಳಿಸ್ತಾ ಇದ್ದಾನೆ ನನ್ನ ಮಗ, ಬಿಸಿನೀರು ಕುಡಿತಾ ಇದ್ದಾರೆ ಇಬ್ಬರು. ನಾನು ದೋಸೆ ಮಾಡಿಕೊಡ್ತಾ ಇದ್ದೀನಿ ತಿನ್ನೋಕೆ ಅವ್ರಿಗೆ. ಲಂಚ್ ಬಾಕ್ಸಿಗೆಲ್ಲ ಹಾಕ್ತಾಯಿದ್ದೀನಿ ಬೇಗ ಬೇಗ ದೋಸೆ. ಅವಳು ನನ್ನ ಮಗಳು ನೀರೆಲ್ಲ ತುಂಬಿಸ್ಕೊಬಿಡು ಅಮ್ಮ ತಿಂತಾಯಿದ್ರು, ತಿಂದೆಲ್ಲ ಆಯ್ತು. ಅದಕ್ಕೇ ಬಾಕ್ಸಿಗೆಲ್ಲ ಹಾಕ್ತೆ. ಅದಕ್ಕೆ ನಾನೇ ಇಡ್ತೀನಿ ತಡಿ ಮಮ್ಮಿ ಅಂದರೆ ನಾನು ಇಟ್ಕೊಡ್ತೀನಿ ಬಿಡು ಅಂತಂದರೆ ಇಡ್ತೀನಿ ಅಂದ್ಬಿಟ್ಟು ಅವಳು ನನ್ನ ಮಗಳು ಎಷ್ಟು ಕೆಲಸ ಮಾಡ್ಕೊತಾಳೆ. ಅವಳಿಗೊಂಚೂರು ತಲೆ ಒಂದು ಬಾಚಬೇಕಷ್ಟೇ, ಇನ್ನೆಲ್ಲ ಕೆಲಸ ಅವಳೇ ಮಾಡ್ಕೊತಾಳೆ. ಬಾಕ್ಸಿಗೆಲ್ಲ ಹಾಕಿ ನೀರೆಲ್ಲ ತುಂಬಿಸ್ತಾಳೆ. ಮತ್ತು ಸ್ನ್ಯಾಕ್ಸಿಗೆಲ್ಲ ಏನಾದರೂ ಫ್ರೂಟ್ಸ್ ಎಲ್ಲ ಇದ್ದರೆ ಅವಳೇ ಕಟ್ ಮಾಡಿ ಹಾಕೋತಾಳೆ. ಬಿಸ್ಕೆಟೆಲ್ಲ ಏನಾದರೂ ಬಿಸ್ಕೆಟೇ ಜಾಸ್ತಿ ಮಾಡೋಕ್ಕೆ ಹೋಗೋದಿಲ್ಲ ನಾನು, ಇನ್ನು ಫ್ರೂಟ್ಸೇ ಜಾಸ್ತಿನೇ ತಗೊಬರೋ, ಸೌತೆಕಾಯಿ ಕ್ಯಾರೆಟು. ಅದಕ್ಕೇ ಇವಾಗ ಬನಾನ ಇತ್ತು, ಬನಾನ ಕೊಟ್ಟೆ, ಬನಾನ ತಗೊಂಡು ಹೋಗ್ತೀನಿ ಅಂತ ಅಂದ್ಲು. ಸೊ ಅಂದ್ಬಿಟ್ಟು ಇವಾಗ ಬಾಕ್ಸಿಗೆಲ್ಲ ಪ್ಯಾಕ್ ಮಾಡಿ ಕೊಟ್ಟು ಕಳಿಸ್ತಾ ಇದ್ದೀನಿ.
ಅವನು ಏನ್ ಮಾಡ್ತಾವನೆ? ಬುಕ್ಸ್ ಬ್ಯಾಗಲ್ಲಿ ಬುಕ್ಸ್ ಇಟ್ಕೊಂಡ.
ಅಪ್ಪು.
ಕೇಕಿಕ್ಕಿಯ?
ಹ್ಞೂ, ಇಕ್ತೀನಿ ಕೇಕ್. ರಾಧೆ ತಿನ್ ರಾಧೆ ತಿಂದಿಲ್ವಾ?
ಯಾಕೆ? ಹಾಂ ಹಾಂ,
ಹಾಂ, ನಡಿ.
ಬೇಡ. ನಾಳೆ ತಗೊಂಡೋಗೋದು ಬೇಡ.
ಹ್ಞೂ, ನಡಿ.
ಇಕ್ಕೈತ ನಿಜ ಹೇಳು.
ನಡಿಯಪ್ಪು.
ಇಕ್ಕಿಯಾವ?
ಇಲ್ಲ ಮನೆ.
ಉದ್ದ ಬೆಳೆದೈತಾನೆ ಮಕ್ಕಳು, ನೀನು ಕಟ್ ಮಾಡಿದೆ.
ಹಾಂ, ಬಾ, ಬೇಗ ಬಾ. ಅದು ನಿಂದು
ನಂದು ಇವು, ನಂದು ಇವು.
ಇನ್ನೊಂದು.
ಯಾಕಮ್ಮ?
ಎರಡು. ಹಾಕು ಹಾಕಪ್ಪು.
ಅದಾಕಮ್ಮ.
ನೀನು ಲಂಚ್ ಬ್ಯಾಗ್ ತಗೊಂಡು ಬಾಯ್ ಮಾ. ಅಮ್ಮ, ಬಾಯ್ ಮಾ.
ಬಾಯ್ ಬಂಗಾರಿ,
ಬಾಯ್ ಮಮ್ಮಿ.
ಬಾಯ್. ನನ್ನ ಮುಖ ಕಾಣ್ತಾ ಇಲ್ಲ, ಫೋನ್ ತಕ್ಕ ಅಂತ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. Thank you.